ಒಬ್ಬ ಜೈನ ಸಮುದಾಯದ ಒಬ್ಬ ಸಹೋದರ ನನಗೆ ಫೋನ್ ಮಾಡಿ ಹೇಳ್ತಾರೆ, ಮಹೇಶ್ ಅಣ್ಣ ಓಡಿ ನೀವು, ಇಲ್ಲಾದರೆ ಈಗ ಅರ್ಧ ಗಂಟೆಯಲ್ಲಿ ಎನ್ಕೌಂಟರ್ ಆಗ್ತದೆ. ನನ್ನ ಮನೆ ಈ ಕಡೆಯಿಂದ ಮಾರ್ಗ ಇದ್ದದ್ದು, ಇದು ನೀವು ಇವತ್ತು ಬಂದ ಮಾರ್ಗ ಇರಲಿಲ್ಲ. ಆಗ ಪೊಲೀಸ್ನವ್ರು ಹೇಳ್ತಾರೆ, ಏಯ್ ಜಾಸ್ತಿ ಬೊಗಳೆ ಬಿಡಬೇಡ, ಕೈಯೇ ನನ್ನ ಕೈಯಲ್ಲಿ ಪೆನ್ನಿರೋದು, ನಾನು ಬರ್ದಾಕಿದ್ರೆ ಮುಗೀತು ಅಂತ ಹೇಳಿ. ನೀನೇನು ಮಾಡ್ತಿದ್ದಿ ಅಂತ ಹೇಳಿ, ಓಡು ಅಂತ ಹೇಳಿ. ಊಟ ಮಾಡ್ತಿದ್ದೆ ಅಂತ, ಏ ಊಟ ಬಿಟ್ಟು ಓಡು. ಒಬ್ಬ ಜೈನ ಸಹೋದರನೇ ನನ್ನನ್ನು ರಕ್ಷಣೆ ಮಾಡಿದ್ದ ಅವತ್ತು. ಯಾವ ಕಾರಣಕ್ಕೆ ಮಾಡಿದ್ದು, ಮಾಡಿದ್ದು ಯಾರು, ಮಾಡಿಸಿದ್ದು ಯಾರು? ಏನು ಕಲ್ಲು ಮಣ್ಣು ಹೊಯ್ಗೆ ನೀರು ಗಿಡ ಮರ ಪೊದೆ ಗಂಟೆ ಇದೆಲ್ಲ ಮಾಡಿಸ್ಲಿಕ್ಕಿಲ್ಲಲ್ಲ. ಒಬ್ಬ ಜೈನ ಸಹೋದರ ಇಲ್ಲದಿದ್ದರೆ ನಂದು ಫಿನಿಶ್ ಆವತ್ತೆ, ಸೌಜನ್ಯ ಹೋರಾಟ ಇಲ್ಲ. ಆ ಹುಡುಗಿದ್ದು ಒಳ ಉಡುಪನ್ನು ಮನೆಯಿಂದಲೇ ತಂದಿಟ್ಟದ್ದು, ಮನೆಯವರು ತಗೊಂಡು ಬರೋದು, ಈ ತನಿಖಾಧಿಕಾರಿ ಹತ್ರ ಕೊಡುವುದು, ಇದನ್ನು ಮುಚ್ಚಿಸಿದ್ರೆ ತೊಂದರೆ ಆಗ್ತಂತ ಹೇಳಿದ್ರೆ ರಾಜಕೀಯ ಏ ಮಾಡಪ್ಪ ಬರೆಯೋ ಬೋಳಿ ಮಗನ, ಇಲ್ಲಾಂದ್ರೆ ಸಸ್ಪೆಂಡ್ ಮಾಡ್ತೇನೆ ಅಂತ ಹೇಳಿ. ಈ ಕಾನೂನು ಇದಕ್ಕೆ ಉತ್ತರ ಕೊಡದಿದ್ರೆ ನಾವು ಆ ಕಾನೂನನ್ನು ಕಿತ್ಕೊಳ್ತೇವೆ ಕೈಯಿಂದ. ಒಂದು ಇಲ್ಲೇ ಒಂದು ತೋಟ ಇದೆ, ಓ ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟರ್ ಮುಂದೆ ಹೋಗಬೇಕು. ನಾನು ಅಲ್ಲಿ ಹೊಸ ಗಿಡ ಹಾಕ್ತಾ ಇದ್ದೇನೆ ಅಷ್ಟೇ. ನಾನೆಲ್ಲ ಸಾಮಾಜಿಕವನ್ನು ಬಿಟ್ಟು ಮನೆಯದ್ದು ಮಾತ್ರ ನೋಡ್ತಿದ್ದಾಗ. ಸೌಜನ್ಯ ಮಿಸ್ಸಿಂಗ್ ಆಗೋದಕ್ಕಿಂತ ಮಧ್ಯಾಹ್ನದಿಂದ ರಾತ್ರಿ ತನಕ ಮಳೆ, ಹನ್ನೆರಡು ಗಂಟೆ ತನಕ ಮಳೆ ಇತ್ತು. ಪೂರ್ತಿ ಹತ್ತು ಫೀಟ್ ನೀರಿತ್ತು ಆ ನಾಳದಲ್ಲಿ. ಮರುದಿವಸ ಅದೇ ನಾಳೆಯ ಪಕ್ಕದಲ್ಲಿ ಬಾಡಿ ಸಿಗ್ತದೆ. ಅಂದರೆ ಹತ್ತು ಫೀಟ್ ನೀರಿನೊಳಗಡೆ.
ನಿಂತ್ಕೊಂಡು ಮಾತಾಡ್ಬೋದಲ್ವಾ?
ನಾನು ಬೇಕಾದರೆ
ಓಕೆ, ಹಂಗಾರೆ ತೊಂದರೆ ಇಲ್ಲ. ಯಾಕೆಂದರೆ ನಿಮ್ಮ ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ನಾನು ಕೇಳನೇ ಇಲ್ಲ, ಸುಮ್ಮನೆ ನಿಲ್ಲಿಸ್ಕೊಂಡಿದ್ದೀನಿ ಗಂಟೆಗಟ್ಟಲೆ.
ಏ ಚೆನ್ನಾಗಿದ್ದಾನೆ, ಇಲ್ಲ ಇಲ್ಲ ನಮ್ದು ಇದೆ.
ಹಾಂ,
ಯಾವುದು ಆರೋಗ್ಯವೇ ಭಾಗ್ಯ ನಮ್ಮದು.
ಹೀಗೆ.
ನಮ್ಮದು ಸತ್ಯ ಇಲ್ಲೇ ಇರೋದು, ನಮ್ಮ ಸತ್ಯ ಇಲ್ಲೇ ಇರೋದು.
ಮತ್ತು ಮೇಡಮ್ ಅವ್ರ ಬಗ್ಗೆ ಹಂಗೆಲ್ಲ ಬರ್ದಾಕಿದ್ರಲ್ಲ, ಪಾಪ ಅವ್ರಿಗೆ ಎಷ್ಟು ಬೇಜಾರಾಗಿರ್ಬೋದು, ಹೆಂಗೆ ತಡ್ಕೊಂಡ್ರು ಅದನ್ನೆಲ್ಲಾನು, ಹೇಗೆ ಏನು?
ಬೇಜಾರಲ್ಲ, ಅವಳು ಅವಳು ಕೂಡ ನನ್ನಾಗೆ ಒಂದು ನಿತ್ಯ ಅನುಷ್ಠಾನಿ. ಅವಳು ದಿವಸಕ್ಕಂತೂ ಒಂದಷ್ಟು ವೇದ ಪುರಾಣಗಳನ್ನು, ಒಂದಷ್ಟು ಸಾಮವೇದವನ್ನು, ಗಾಯತ್ರಿ ಮಂತ್ರವನ್ನು ಒಂದು ಅಷ್ಟು ಸಾವಿರ ಪಠಣ ಮಾಡೋಳು ಅವಳು. ಅವಳಿಗೆ ಹೇಳಿದ್ದು ನನಗೇನು ಬೇಜಾರೇ ಇಲ್ಲ. ಅವಳಿಗೆ ಹೇಳಿದ್ದಲ್ಲ ಅದು, ಅವಳಿಗೆ ಹೇಳಿದ್ದಲ್ಲ, ಆ ಗಾಯತ್ರಿ ಮಂತ್ರ ಕೇಳಿದ್ದವರು. ಆ ಅಣ್ಣಪ್ಪ ಸ್ವಾಮಿಯ ನಿತ್ಯ ಅನುಷ್ಠಾನ ಮಾಡ್ತಾಳಲ್ಲ, ಆ ದೇವರಿಗೆ ಹೇಳಿದ್ದು. ಅದೆಲ್ಲ ಶಾಪಗಳದೆಲ್ಲ, ನಾವು ಅದಕ್ಕೆಲ್ಲ ತಲೆ ಕೆಡಿಸು, ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲಲ್ಲ. ಕೆಲವು ಸಲ ದುಃಖದಿಂದ ರೋಷದಲ್ಲಿ ಮಾತಾಡ್ತೇನೆ. ನಾವು ಆದರೂ ಕೂಡ ಪೊಲೀಸ್ನವರನ್ನು ಬಿಟ್ಟುಕೊಡೋದಿಲ್ಲ, ಬಿಟ್ಕೊಡೋದಿಲ್ಲ. ಯಾಕಂತ ಹೇಳಿದರೆ ಪೊಲೀಸ್ ಇದ್ದದ್ರಿಂದ ಇಷ್ಟಾದರೂ ಇದೆ, ಅದನ್ನು ಹಾಳು ಮಾಡಿದ್ದು ನಾವೇ. ರಾಜಕೀಯ, ನಾನು ರಾಜಕೀಯದ ಬಗ್ಗೆ ಇಂಟ್ರೆಸ್ಟೆಡ್ ಅಲ್ಲ ನಾನು. ಇವತ್ತು ಪೊಲೀಸ್ನವ್ರನ್ನ ಹಾಳು ಮಾಡಿದ್ರು ರಾಜಕೀಯನೇ. ಇಲ್ಲಾಂದರೆ ಪೊಲೀಸ್ ನೇರವಾಗಿ ಮಾಡಲಿಕ್ಕೆ ಆಗೋದಿಲ್ಲ ಇದನ್ನೆಲ್ಲ.
ಪೊಲೀಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಸಾರ್, ಬೇಡ ಇದನ್ನು ಮುಚ್ಚಿಸಿದ್ರೆ ತೊಂದರೆ ಆಗ್ತಂತ ಹೇಳಿದ್ರೆ ರಾಜಕೀಯ ಏ ಮಾಡಪ್ಪ ಬರೆಯೋ ಬೋಳಿ ಮಗನ, ಇಲ್ಲಾಂದ್ರೆ ಸಸ್ಪೆಂಡ್ ಮಾಡ್ತೇನೆ ಅಂತ ಹೇಳಿ. ಈ ರಾಜಕೀಯ ವ್ಯಕ್ತಿ ಇರ್ತಾನಲ್ಲ, ಅನೇ ಬಿ ಜೆ ಪಿ ಅವನಿರಲಿ ಕಾಂಗ್ರೆಸ್ನವನು ಯಾವನು ಬೇಕಾದ್ರೂ ಇರಲಿ, ಆವತ್ತಾಗಿದೆ ಅದೇ. ಏನು ನಮ್ಮ ಹತ್ರ ವೀಡಿಯೋ ಇತ್ತಮ್ಮ, ನಮ್ಮ ಹತ್ರ ವೀಡಿಯೋ ಇತ್ತು. ಏನು ಆ ಹುಡುಗಿದ್ದು ಒಳ ಉಡುಪನ್ನು ಮನೆಯಿಂದಲೇ ತಂದಿಟ್ಟದ್ದು, ಮನೆಯವರು ತಗೊಂಡು ಬರೋದು, ಈ ತನಿಖಾಧಿಕಾರಿ ಹತ್ರ ಕೊಡುವುದು, ಇವರು ಸಂತೋಷವನ್ನೆಲ್ಲ ಹೊಡ್ಕೊಂಡು ಬಂದು ರಾತ್ರಿ ಐದು ಗಂಟೆಗೆಲ್ಲ ಜಾಗ ತೋರಿಸಿ ಅವನ ಹತ್ರನೇ ಇಡಿಸಿ ಆ ಒಳ ಉಡುಪನ್ನು, ಎಲ್ಲ ವಿಡಿಯೋ ಇತ್ತು.
ಎಲ್ಲ ರೆಕಾರ್ಡ್ ಮಾಡಿ.
ಎರಡೇ ದಿವಸದಲ್ಲಿ ಎರಡು ಮೊಬೈಲ್ ಆ ವಿಠಲ್ ಗೌಡ್ರು ಇದ್ದು ಕದ್ದಿದ್ದಾರೆ. ಅವರು ಹೇಗಂತ ಹೇಳಿದರೆ, ವಿಠಲ್ ಗೌಡ್ರು ನೇತ್ರಾವತಿ ಸ್ನಾನಘಟ್ಟ ಇದೆ, ಅಲ್ಲಿ ಅವ್ರದ್ದು ಹೋಟ್ಲಿತ್ತು. ಎರಡು ಟೀ ಅಂತ ಹೇಳಿದ್ರು ಕೇಸಲ್ಲಿ ಕೂತ್ಕೊಂಡು ವಿಠಲ್ ಗೌಡ್ರು, ತರುದು ಅವರೇ ಹೋಗಿ, ಅಂದರೆ ಜನ ಇಲ್ಲ, ಹೋಗಿ ಮಾಡ್ಕೊಂಡು ಬರೋದು ಅವರೇ. ಈ ಮೊಬೈಲ್ ಕ್ಯಾಶಿನ ಮೇಲೆ ಎರಡು ಮೊಬೈಲನ್ನು ಆರಿಸಿಬಿಟ್ಟಿದ್ದಾರೆ. ಅದರಲ್ಲಿ ಪೂರ್ತಿ ಚಿತ್ರಣ ಇತ್ತು. ಪೊಲೀಸ್ನವರು ಕರ್ಕೊಂಡು ಬರೋದು, ಆ ಒಳ ಉಡುಪನ್ನು ಇಡುವುದು, ಏ ತೋರಿಸು ತೋರಿಸು ಅಂತೇಳಿ ಕುಟ್ಟುವುದು, ಎಲ್ಲ ಎಲ್ಲ ನಾಟಕ ಇತ್ತು ಅಂತ. ಇದನ್ನೆಲ್ಲ ನೋಡಿಕೊಂಡು ನಾವು ಈ ಸತ್ಯವನ್ನು ಹೇಳಿದರೆ ಇವತ್ತು ಕೇಳುವುದಿಲ್ಲ ಅಂತ ಹೇಳಿದರೆ, ಇದೆಲ್ಲ ಸತ್ಯಗಳಿದೆಲ್ಲ. ಅಂಥ ಸತ್ಯ ಸಾವಿರ ಸತ್ಯ ಮಣ್ಣಿನ ಒಳಗಡೆ ಮಣ್ಣಿನ ಒಳಗಡೆ ಹುದುಗಿದೆ. ಇದನ್ನು ಯಾರ ಹತ್ರ ಹೇಳೋದು? ಸರಿ, ನೀವುಗಳು ಇವತ್ತು ಮೇಲ್ಮೇಲೆ ನೋಡಿಕೊಂಡು ಮಾತಾಡಿದ್ಯಾ, ಹಾಂ ಈಗ ನಾವು ಮಾತಾಡಿದ್ದು ಕೇಳ್ತದೆ, ಕೇಳಿದ್ದನ್ನು ಹೇಳಿ ಆರ್ಡ್ರ್ ಬರೀತೀರಿ. ಈಗ ಇದನ್ನು ಮುಚ್ಚಿಸಿದ್ದನ್ನು ಏನು ಮಾಡ್ತೀರಾ? ಈ ರೀತಿ ಅನೇಕ ಹಲವಾರು ವರ್ಷಗಳಿಂದ ಮುಚ್ಚಿಸಿದ್ದನ್ನು ಏನು ಮಾಡ್ತೀರಿ? ಸಾಕ್ಷಿ ದಾಖಲೆಯನ್ನು ಏನು ಮಾಡ್ತೀರಿ? ನಾಶ ಮಾಡಿದ್ದನ್ನು ಏನು ಮಾಡ್ತೀರಿ? ಈಗ ಉದಾಹರಣೆಗೆ ಎಂಟು ಸಾಕ್ಷಿಗಳನ್ನು ನಾಶ ಮಾಡಿ ಆಗಿದೆ ಸೌಜನ್ಯದ ಕೇಸಲ್ಲಿ. ಆದರೆ ಮಾಡಿದ್ದು ಯಾರು ಅಂತ ಬೇಕಲ್ಲ, ಯಾವ ಕಾರಣಕ್ಕೆ ಮಾಡಿದ್ದು, ಮಾಡಿದ್ದು ಯಾರು, ಮಾಡಿಸಿದ್ದು ಯಾರು? ಏನು ಕಲ್ಲು ಮಣ್ಣು ಹೊಯ್ಗೆ ನೀರು ಗಿಡ ಮರ ಪೊದೆ ಗಂಟೆ ಇದೆಲ್ಲ ಮಾಡಿಸ್ಲಿಕ್ಕಿಲ್ಲಲ್ಲ. ಯಾರದು? ಪ್ರಾಣಿಗಳು, ನಾಯಿ ನಾಯಿ ಮಾಡಿಸ್ತದಾ? ಪಶು ದನ ಮಾಡಿಸ್ಲಿಕ್ಕೆ ಸಾಧ್ಯ ಉಂಟ? ಇಲ್ಲಲ್ಲ. ಯಾರಾದರೂ ಒಬ್ಬ ಮನುಷ್ಯ ಮಾಡಿ ಮಾಡಿಸಿರ್ಬೇಕಲ್ಲ. ಮಾಡಿಸಿರ್ಬೇಕು ಮಾಡಿಸಿರ್ಬೇಕು ಒಬ್ಬ ಮನುಷ್ಯ, ಮಾಡಿರ್ಬೇಕು ಒಬ್ಬ ಮನುಷ್ಯ. ಇಪ್ಪತ್ತೆಂಟನೇ ವರ್ಷದ ಹಿಂದಿನ ಕೇಸ್ ಕೇರಳದಲ್ಲಿ ಆರೋಪಿ ಪತ್ತೆ ಆಗ್ತಾನೆ. ಇದು ನಾವು ಈಗೆಲ್ಲ ಬೊಬ್ಬೆ ಹೊಡೆಯುವುದು ನಾವು. ದಯವಿಟ್ಟು ನಾನು ಈ ವೀಕ್ಷಕರಿಗೆ ಹೇಳುವಂಥದ್ದು, ನಾವು ಹನ್ನೆರಡು ಹದಿಮೂರು ವರ್ಷದ ಮೇಲೆ ಬೊಬ್ಬೆ ಹೊಡೆಯುವುದಲ್ಲ. ಎರಡು ಸಾವಿರದ ಹನ್ನೆರಡರ ಘಟನೆ ಆದ ದಿವಸದಿಂದ ಇಲ್ಲಿ ತನಕ ಬೊಬ್ಬೆ ಹೊಡಿತಿದ್ದೇವೆ. ದಯವಿಟ್ಟು ವೀಕ್ಷಣೆ ವೀಕ್ಷಕರು ನೋಡ್ಬೇಕಿದನ್ನು. ಕೇಳ್ಬೋದು ಕೆಲವರು, ಹೌದು ಮಾರಾಯ ಹನ್ನೆರಡರಲ್ಲಿ ಸತ್ತದ್ದು, ಇಪ್ಪತ್ತೈದರಲ್ಲಿ ಮಾತಾಡ್ತಿದ್ದಾರೆ. ಅಲ್ಲ,
ಅವಾಗ್ಲಿಂದ ನಿರಂತರವಾಗಿ
ಏ ನಿರಂತರವಾಗಿ ಇದು ಸಮುದ್ರದ ನೀರಿನ ಹಾಗೆ ಮಾತಾಡ್ತಾನೆ ಇದ್ದೇವೆ ನಿತ್ಯ ನಿತ್ಯ. ನಮ್ಮದು ಬೆಳಿಗ್ಗೆ ಜಪವೇ ಅದೇ, ಸೌಜನ್ಯ ನ್ಯಾಯ, ಸೌಜನ್ಯನಿಗೆ ನ್ಯಾಯ ಕೊಡಿ ದೇವ್ರೆ, ಕೊಡಿ, ಕೊಡಲೇಬೇಕು. ನಾವು ಇವತ್ತು ಎಲ್ಲಿ ತನಕ ಮುಟ್ಟಿದ್ದೇವೆ ಅಂತ ದೇವರಿಗೆ ಏಯ್ ಕೊಡಪ್ಪ ಕಿತ್ಕೋತೇವೆ ಅಂತ ಹೇಳುವ ತನಕ ಹೊಟ್ಟಿ ಹೊರಟಿದ್ದೇವೆ ನಾವು. ಇಲ್ಲಿ ತನಕ ಭಜನೆ ಮಾಡ್ತಿದ್ದೆವು. ವರ್ಷ ಅವಳು ಸಾವಿನ ದಿವಸ, ಅವಳು ಹುಟ್ಟಿದ ದಿವಸ ಎಲ್ಲ ಅಲ್ಲಿ ಒಂದೊಂದು ಕಾರ್ಯಕ್ರಮ ಮಾಡ್ತೇವೆ. ಸಾವಿನ ದಿವಸ ಕಾರ್ಯಕ್ರಮ ಮಾಡ್ತೇವೆ, ಅತ್ಯಾಚಾರದ ದಿವಸ ಕಾರ್ಯಕ್ರಮ ಮಾಡ್ತೇವೆ, ಅವಳು ಹುಟ್ಟಿದ ದಿವಸ ಕಾರ್ಯಕ್ರಮ ಮಾಡ್ತೇವೆ. ಆ ಮನೆಯಲ್ಲಿ ಆ ಮಗುವಿಗೆ ಪೂಜೆ ಮಾಡ್ತೇವೆ ನಾವು. ಇನ್ನು ಪೂಜೆ ಎಲ್ಲ ಮಾಡೋದು, ಏಯ್ ಮಂಜುನಾಥ ಕೊಡು, ಅಣ್ಣಪ್ಪ ಕೊಡು. ಎಲ್ಲ ಧರ್ಮದಲ್ಲಿ ದೇವರಿಗೆ ಒಳ್ಳೆಯ ರೀತಿಯಲ್ಲಿ ಭಕ್ತಿಯಿಂದ ಭಾವದಿಂದ ಮತ್ತೆ ಸಾಮ ದಾನ ದಂಡ, ದಂಡವೂ ಆಗಬೇಕು, ಅದನ್ನು ಮಾಡ್ತೇವೆ, ಬಿಡೋದಿಲ್ಲ. ಆಗಲೇಬೇಕು, ದೇವರು ನ್ಯಾಯ ಕೊಡಲೇಬೇಕು. ಆ ತಾಯಿಗೆ, ಮಹಾತಾಯಿ ಸೌಜನ್ಯಳಿಗೆ ನ್ಯಾಯ ಸಿಗಲಿಲ್ಲ ಅಂತ ಹೇಳಿದರೆ ಈ ದೇಶ ಅಲ್ಲ, ವಿಶ್ವದಲ್ಲಿ ಯಾವುದೇ ಪ್ರಕರಣಕ್ಕೂ ನ್ಯಾಯ ಸಿಗುವುದಿಲ್ಲ. ಸ್ವತಂತ್ರ ಅನ್ನುವಂಥದ್ದು ಸುಳ್ಳು. ಭಾರತ ಅಂತ ಹೇಳಿ ಭಾರತ ಮಾತೆಗೆ ಪೂಜೆ ಮಾಡುವಂಥದ್ದು ಕೂಡ ಸುಳ್ಳೇ. ದೈವ ದೇವರನ್ನು ನಂಬುವುದು ಕೂಡ ಸುಳ್ಳೇ. ಯಾಕಂತ ಹೇಳಿದರೆ ಅಲ್ಲಿ ಅತ್ಯಾಚಾರ ಆಗಿದ್ದು ನೂರಕ್ಕೂ ನೂರು. ನಾವು ಸೌಜನ್ಯ ಮನೆಯವರು, ಹೋರಾಟಗಾರರು ಹೇಳುವಂಥ ರೇಪಿಸ್ಟ್ಗಳು, ಕಾಮಂದರುಗಳೇ ಅವರೇ. ಯಾರು ಇವತ್ತು ನಮ್ಮನ್ನು ಫೇಸ್ಬುಕ್ಕಲ್ಲಿ ಭರಿಸ್ತಾರೆ, ನಮ್ಮ ಹೆಂಡತಿ ಮಕ್ಕಳನ್ನು ತೇಜೋ ಮಾಡ್ತಾರೆ. ನಿಮಗೆ ಉದಾಹರಣೆ ನೋಡಿ, ಮಟ್ಟಣ್ಣ, ಗಿರೀಶ್ ಮಟ್ಟಣ್ಣ ಅವರು ಮದುವೆ ಆಗಿದ್ದು ಧರ್ಮಸ್ಥಳದಲ್ಲಿ
ಹೇಳಿದ್ದಾರೆ ನಮ್ಮ ಸಂದರ್ಶನದಲ್ಲಿ.
ಹೇಳಿದ್ರಾ?
ಹ್ಮ್.
ಏನು ಹೇಳಿದರು? ಅವರೊಂದು ಮಾತು ಹೇಳ್ತಾರೆ, ಎಷ್ಟು ನೋವಾಗಿರ್ಬೋದು. ಆ ಅಣ್ಣಪ್ಪ ಕೂತಿದ್ದಾನಲ್ಲ ಅಲ್ಲಿ, ಆ ಮಂಜುನಾಥ ಕೂತಿದ್ದಾನೆ, ಸಿಟ್ಟು ಬರೋದಿಲ್ಲ ನಿಮಗೆ? ನೀವು ತಾಯಿಯಾಗಿ ನಿಮಗೂ ಕೂಡ ಒಂದು ಸಿಟ್ಟು ಬರ್ತದೆ. ಆರನೇ ಕ್ಲಾಸ್ ಇದ್ದು ಮಗು ಅದು, ಒಂಬತ್ತನೇ ಕ್ಲಾಸ್ ಇದ್ದು ಮಗು. ಏ ಮಟ್ಟಣ್ಣ, ಏ ಮೆಟ್ಟಣ್ಣ, ಧರ್ಮಸ್ಥಳದಲ್ಲಿ ಮದುವೆ ಆಗಿದ್ಯಾ, ಮಕ್ಕಳು ಕೂಡ ಅಲ್ಲೇ ಮಾಡಿಕೊಟ್ಟದ್ದು. ಏನು ಹೇಳ್ತೀರಿ ಇದಕ್ಕೆ? ಯಾರು ಬರೆಯೋದು? ಅವರ ಜನಗಳೇ ಬರೋದು. ಅವರಿಗೆ ಗೊತ್ತಿದೆ, ಅವರ ಜನಗಳಿಗೆ ಗೊತ್ತಿದೆ ಅಲ್ಲಿಯ ಜನಗಳು ಅದೇ ರೀತಿ ಇದ್ದಾರೆ ಅಂತ ಹೇಳಿ. ಎಲ್ಲಾದ್ರೂ ಬರೀತಾರ ಅವರು? ಅವರ ಮನೋಸ್ಥಿತಿ ಆ ರೀತಿ ಇದೆ, ಅವರ ಮನೋಸ್ಥಿತಿ ಆ ರೀತಿ ಇದೆ. ಅದಕ್ಕೆ ಹೇಳುವಂಥದ್ದು, ನಾವು ಇದನ್ನು ಯಾವ ರೀತಿ, ನಾನು ಹೇಳ್ತೇನೆ, ಈ ದೇಶ ಈ ಕಾನೂನು ಇದಕ್ಕೆ ಉತ್ತರ ಕೊಡದಿದ್ದರೆ ನಾವು ಆ ಕಾನೂನನ್ನು ಕಿತ್ಕೊಳ್ತೇವೆ ಕೈಯಿಂದ, ಖಂಡಿತ ಕಿತ್ಕೊಳ್ತೇವೆ.
ಬಲಿದಾನ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಎಷ್ಟೋ ಲಕ್ಷ ಜನರು ಬಲಿದಾನ ಆಗಿದ್ದಾರೆ. ಅದು ನಮ್ಮ ತಲೆಯಲ್ಲಿ ಇದೆ, ಇರಲೂಬೇಕು. ಮುಂದಿನ ದಿನಗಳಲ್ಲಿ ನ್ಯಾಯಪೀಠಕ್ಕೋಸ್ಕರ ನಮ್ಮ ಹೋರಾಟಗಾರರ ಬಲಿದಾನ ಆಗಲಿಕ್ಕೆ ಎಷ್ಟೋ ಸಾವಿರ ಜನರನ್ನು ನಾವು ತಯಾರು ಮಾಡಿದ್ದೇವೆ. ಬಲಿದಾನ ಆಗಲಿಕ್ಕೂ ಕೂಡ ನಾವು ಸಿದ್ಧರಿದ್ದೇವೆ. ನಾವು ಬೇಕಾದರೆ ನಮ್ಮ ರಕ್ತವನ್ನು ಅಣ್ಣಪ್ಪನಿಗೆ, ಮಂಜುನಾಥನಿಗೆ ಕೊಡ್ತೇವೆ. ಅಲ್ಲೊಂದು ಮಾರಣ ಹೋಮವೇ ನಡೀಲಿ, ಅದಕ್ಕೂ ಕೂಡ ಸರಿ. ನಾವು ನ್ಯಾಯ ಸಿಗಲೇಬೇಕು. ಇಲ್ಲ ಅಂತ ಹೇಳಿದರೆ ದೈವ ದೇವರು ಅನ್ನುವಂಥ ಸತ್ಯ ಸುಳ್ಳಾಗಿಬಿಡ್ತದೆ, ನಂಬಿಕೆ ಹೊರಟೋಗಿಬಿಡ್ತದೆ ಜನರಿಂದ.
ನಿಮ್ದು ಎನ್ಕೌಂಟರ್ ಆಗೋಕ್ಕೆ ಪ್ಲಾನ್ ಆಗಿತ್ತು ಅಂತ ಹೇಳಿದ್ರೆ ಏನದು ಇನ್ಸಿಡೆಂಟು, ಹೇಗೆ, ಏನು
ಆವತ್ತೂ ಕೂಡ ನೋಡಿ, ಒಬ್ಬ ಜೈನ ಸಹೋದರ ಇಲ್ಲದಿದ್ದರೆ ಒಬ್ಬ ಜೈನ ಸಹೋದರ ಇಲ್ಲದಿದ್ದರೆ ನಂದು ಫಿನಿಶ್ ಆವತ್ತೇ. ಸೌಜನ್ಯ ಹೋರಾಟ ಇಲ್ಲ. ಒಬ್ಬ ಜೈನ ಸಹೋದರನೇ ನನ್ನನ್ನು ರಕ್ಷಣೆ ಮಾಡಿದ್ದ ಅವತ್ತು. ಅಣ್ಣ ನೀನೇನು ಮಾಡ್ತಿದ್ದಿ ಅಂತ ಹೇಳಿ, ಓಡು ಅಂತ ಹೇಳಿ, ಊಟ ಮಾಡ್ತಿದ್ದೆ ಅಂತ, ಏ ಊಟ ಬಿಟ್ಟು ಓಡು.
ಏನಾಯ್ತು ಆ್ಯಕ್ಚುಲಿ, ಏನು ಸಿಚುಯೇಷನ್ ಕ್ರಿಯೇಟ್ ಆಗಿತ್ತು?
ಆಗಿನ ಎಸ್ ಪಿ ಅಭಿಷೇಕ್ ಗೋಯಲ್, ಮತ್ತು ಈಗ ನಮ್ಮ ಸುರತ್ಕಲ್ ಸ್ಟೇಷನಲ್ಲಿ ಪಿ ಎಸ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಾನೆ ಯಾರು, ಮಹೇಶ್ ಪ್ರಸಾದ್ ಅಂತ ಹೇಳುವಂಥ, ಅಲ್ಲಿಂದ ಬಂದಿದ್ದಾರೆ ಎನ್ಕೌಂಟರ್ ಮಾಡಲಿಕ್ಕೆ. ನೋಡಿ, ಇವರಿಗೆಲ್ಲ ದಾಖಲೆ ಮಾಡೋದು ಸುಲಭ ಅಲ್ಲ. ಕೈಯಲ್ಲಿ ಪೊಲೀಸ್ನವ್ರು ಹೇಳ್ತಾರೆ, ಏಯ್ ಜಾಸ್ತಿ ಬೊಗಳೆ ಬಿಡಬೇಡ, ಕೈಯೇ ನನ್ನ ಕೈಯಲ್ಲಿ ಪೆನ್ನಿರೋದು, ನಾನು ಬರ್ದಾಕಿದ್ರೆ ಮುಗೀತು ಅಂತ ಹೇಳಿ. ಅಲ್ಲಿ ಮೇಲೆ ಇನ್ನೊಬ್ಬ ಇದ್ದಾನಂತ ಗೊತ್ತಿಲ್ಲ ಅವನಿಗೆ. ಇವನು ಬರ್ದ ತಕ್ ತಕ್ಷಣ ಅದನ್ನು ಅಳಿಸ್ಲಿಕ್ಕೆ ಇನ್ನೊಬ್ಬ ಕೂರ್ತಾನಂತ ಹೇಳಿ ಅವನಿಗೆ ಗೊತ್ತಿಲ್ಲ. ಒಬ್ಬ ಜೈನ ಸಮುದಾಯದ ಒಬ್ಬ ಸಹೋದರ ನನಗೆ ಫೋನ್ ಮಾಡಿ ಹೇಳ್ತಾರೆ, ಮಹೇಶ್ ಅಣ್ಣ ಓಡಿ ನೀವು, ಇಲ್ಲಾದರೆ ಈಗ ಅರ್ಧ ಗಂಟೆಯಲ್ಲಿ ಎನ್ಕೌಂಟರ್ ಆಗ್ತದೆ.
ಇದೇ ಮನೇಲಿದ್ರಿ?
ಇದೇ ಮನೆಯಲ್ಲಿದ್ದದ್ದು, ಇದೇ ಗದ್ದೆಗಳು ನೋಡಿ, ಇದೇ ಗದ್ದೆ. ಸೌಜನ್ಯಗಳ ಅತ್ಯಾಚಾರ ಕೊಲೆ ಆಗಿದೆ ಯಾವಾಗ? ಅಕ್ಟೋಬರ್ ಒಂಬತ್ತು. ಅಕ್ಟೋಬರಲ್ಲಿ ಮಳೆ ಬರ್ತದ?
ಏ ಅಕ್ಟೋಬರಲ್ಲಿ ಎಲ್ಲಿ ಮಳೆ ಬರುತ್ತೆ?
ಹೌದಾ? ಇಲ್ಲಲ್ಲ. ಇದೇ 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 ನೋಡಿ ಗದ್ದೆ, ಇದರ ಅದಕ್ಕೊಂದು ನಾಳೆ ಇದೆ, ಇದೊಂದು ನಾಳೆ ನೋಡಿ, ಇದು ಸಣ್ಣದು, ಇದು ಸಣ್ಣ ನಾಳೆ. ನನ್ನ ಒಳ್ಳೆ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀರಿ ನೀವು. ಇದು ಸಣ್ಣ ನಾಳೆ, ಅಲ್ಲಿ ಒಂದು ದೊಡ್ಡ ನಾಳೆ ಇದೆ ನೋಡಿ.
ಓಕೆ, ನೀರು ಯಾವಾಗಲೂ ಹರಿತಾ ಇರುತ್ತೆ.
ಹಾಂ, ಅದು ದೊಡ್ಡ ನಾಳೆ. ಇದರಲ್ಲಿ ಒಂದು ತೊಟ್ಟಾದ್ರೂ ನೀರುಂಟಾ?
ಇಲ್ಲ,
ಅಲ್ಲಿಗೆ ಹೋಗಿ ಬೇಕಾದ್ರೆ ಅಲ್ಲಿ ಅದು ಹಾಗೇನೆ ಒಣಗೀಗ ಬರಡಾಗಿದೆ.
ಬೇಸಿಗೆ ಸಾಮಾನ್ಯವಾಗಿ ಒಣಗುತ್ತೆ.
ಸಾಮಾನ್ಯ ಬೇಸಿಗೆ.
ಹ್ಞೂ
ನನ್ನ ಮನೆ ಈ ಕಡೆಯಿಂದ ಮಾರ್ಗ ಇದ್ದದ್ದು, ಇದು ನೀವು ಇವತ್ತು ಬಂದ ಮಾರ್ಗ ಇರಲಿಲ್ಲ ಆಗ. ಎರಡು ಸಾವಿರದ ಹನ್ನೆರಡರಲ್ಲಿ ಈ ಮಾರ್ಗ ಇರಲಿಲ್ಲ. ಅದು ಮತ್ತೆ ಆ ಸಂಕ ಗಿಂಕ ಎಲ್ಲ ಇದೆಲ್ಲ ಮೋರಿ ಆಗಿದೆ ಎಲ್ಲ ಮತ್ತೆ
ಓಕೆ, ಎಲ್ಲಿತ್ತು ನಿಮ್ಮ ಮನೆಗೆ ಎಂಟ್ರೆನ್ಸ್? ಈ ಕಡೆಯಿಂದಲ್ಲ?
ಇಲ್ಲಿಂದಲೇ ನಡ್ಕೊಂಡು ಬರೋದು. ಇದು ಈ ಗದ್ದೆ ಅಲ್ಲ, ಇಲ್ಲಿ ಮಾರ್ಗ ಇಲ್ಲ, ಅಲ್ಲಿ ಎದುರು ಕಡೆ ತನಕ ಗಾಡಿ ಬರ್ತದೆ. ಆಗ ಈ ಮಾರ್ಗ ಮತ್ತೆ ಆಗಿರೋದು ಪೊಲೀಸ್ನವರಿಗೆ ಗೊತ್ತಿಲ್ಲ, ಅವರ ಲೊಕೇಶನ್ಗೆ ಎಲ್ಲ ಮಾರ್ಗ ಸಿಗಲಿಲ್ಲ. ಇಲ್ಲಿನ ಮಾರ್ಗ ಇತ್ತು, ಮಾರ್ಗ ಇತ್ತು, ಪೊಲೀಸ್ನವರಿಗೂ ಗೊತ್ತಿಲ್ಲ. ಅವ್ರು ಇದೇ ಮಾರ್ಗದಲ್ಲಿ ಬಂದದ್ದು ಮಾತ್ರ ಅವರಿಗೂ ಗೊತ್ತಿರುವಂಥದ್ದು.
ಏನು ನಿಮ್ಮ ಮೇಲೆ ಏನು ಕೇಸ್ ಆಗಿತ್ತು, ಏನಕ್ಕೆ ಎನ್ಕೌಂಟರು?
ಅದೇ ಕತೆ ಇರೋದು ಈಗ. ನೀವು ಈಗ ಬಂದದ್ದು ಫಸ್ಟ್ ಕತೆ ಶುರುವಾಗೋದು ಅಲ್ಲಿಂದ.
ಕತೆ
ಯಾವಾಗ ಸೌಜನ್ಯಳ ಒಂಬತ್ತನೇ ತಾರೀಕಿಗೆ ಮಿಸ್ಸಿಂಗ್ ಆಗಿ ನಾನು ಹೇಳ್ತಾನೆ, ಒಬ್ಬ ಪುಡ್ ಒಬ್ಬ ಹುಡುಗ ಫೋನ್ ಮಾಡ್ತಾನೆ ನನಗೆ.
ಹ್ಮ್.
ನಮ್ಮ ಸಂಘಟನೆಯಲ್ಲಿದ್ದವ, ಇಂದು ರಾಷ್ಟ್ರೀಯ ಜಾಗರಣ ವೇದಿಕೆಯಲ್ಲಿದ್ದವ ಒಬ್ಬ ಗೋಪಾಲ ಪೂಜಾರಿ ಅಂತ ಹೇಳಿ ಗರ್ಡಾಡಿ ಅವನು.
ಹ್ಮ್.
ಅವನು ಫೋನ್ ಮಾಡ್ತಾನೆ, ಅಣ್ಣ ನಾನೊಂದು ಅಂಗಡಿಯಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದೆ, ನಾನೀಗ ಅವರ ಅಂಗಡಿಯಲ್ಲಿಲ್ಲ, ಆದರೆ ಆ ಹುಡುಗಿ ದೇವತೆ ಹುಡುಗಿ ಅದು, ಅವರನ್ನು ಎತ್ಕೊಂಡು ಹೋಗಿದ್ದಾರೆ ಅಂತೇಳಿ ಸಾಯಂಕಾಲ ಒಂದು ಐದು ಗಂಟೆ ಹೊತ್ತಿಗೆ ಫೋನ್ ಮಾಡಿದ್ದಾನೆ.
ಹ್ಮ್ ಹ್ಮ್.
ನಂದು ಇಲ್ಲೇ ಒಂದು ತೋಟ ಇದೆ, ಓ ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಮುಂದೆ ಹೋಗಬೇಕು.
ಓಕೆ.
ನಾನು ಅಲ್ಲಿ ಹೊಸ ಗಿಡ ಹಾಕ್ತಾ ಇದ್ದೇನೆ ಅಷ್ಟೇ.
ಹ್ಮ್.
ನಾನೆಲ್ಲ ಸಾಮಾಜಿಕವನ್ನು ಬಿಟ್ಟು ಮನೆಯದ್ದು ಮಾತ್ರ ನೋಡ್ತಿದ್ದಾಗ. ಆದರೆ ನಮ್ಮ ಒಂದು ಹಿಂದೂ ಜಾಗರಣ ವೇದಿಕೆ ಅನ್ನುವಂಥ ಸಂಸ್ಥೆಯನ್ನು ಹೊಸದಾಗಿ ಮಾಡಿಕೊಂಡು ಇದ್ದೆ ನಾನು.
ಹ್ಮ್ ಹ್ಮ್.
ನಾನು ಹೇಳಿದ್ದೇನೆ ಎಲ್ಲಿ ಆಗೋದು ಅಂತೇಳಿ. ಆ ಕಡೆ ನೇತ್ರಾವತಿ ಏ ಒಳಗಡೆ ಅಂತ ಹೇಳ್ತಾನೆ. ಆ ನೇತ್ರಾವತಿ ಒಳಗಡೆ ಜಾಗದಲ್ಲಿ ಅಂತ. ನಾವು ಎಷ್ಟು ಭಕ್ತಿಯಿಂದ ಇದ್ದವರು ಅಂತ ಹೇಳಿದರೆ, ನಾವಿಲ್ಲಿ ಉಜಿರೆಯಲ್ಲಿ ಕೂಡ, ಉಜಿರೆ ಅಲ್ಲ ದಕ್ಷಿಣ ಕನ್ನಡದಲ್ಲಿ ನಾವು ಊಟ ಮಾಡಬೇಕಾದ್ರೆ ಎಲ್ಲಾದ್ರಲ್ಲಿ ಹೆಸರು ಎತ್ತಬೇಕಾದ್ರೆ ಏಕಾದರೆ ನಾವು ಆಯರೆ ಅಂತ ಹೇಳೋದು.
ಹ್ಮ್.
ನೇತ್ರಾವತಿಯ ಆ ಕಡೆದು ಜಾಗ ಅಂತ ಹೇಳೋದಿಲ್ಲ, ತಪ್ಪು ಹೇಳೋದಿಲ್ಲ.
ಹ್ಮ್ ಹ್ಮ್.
ಹೇಳಿದ್ರೆ ನಮ್ಮ ತಾಯಿ ಈ ಮಕ್ಕಳಿರೋ ಚಾಟಲ್ ಅಂತ ಕೊಟ್ಬಿಡ್ತಾರೆ.
ಹ್ಮ್.
ಹೇಳಲಿಕ್ಕಿಲ್ಲ, ನಮಗೆ ಹೆಸರು ಹೇಳಲಿಕ್ಕಿಲ್ಲ, ಆಯರೆ ಅಂತ ಹೇಳೋದು. ಇಲ್ಲಾದರೆ ಎಂಜಲ್ ಬಾಯಿ ಅಂತ ಹೇಳಬೇಕು, ಸಾರಿ ಕೇಳಬೇಕು ತಕ್ಷಣ.
ಓಕೆ.
ಆ ರೀತಿ ಇದ್ದವ್ರು ನಾವು.
ಹ್ಮ್ ಹ್ಮ್.
ನಾನು ಅದು ಕೇಳಿದೆ, ಅಲ್ಲಿ ಅಣ್ಣಪ್ಪ ಮಂಜುನಾಥ, ನಾನು ಬರೋದಿಲ್ಲ ಮಾರ್ರೆ ಅಂತ ಹೇಳಿದೆ.
ಹ್ಮ್.
ಅಲ್ಲ ನೀವೊಂದು ಬನ್ನಿ, ಮಗು ಬರೇ ಪಾಪ ಸಣ್ಣ ಹುಡುಗಿ ಅದು ಅಂತ ಹೇಳಿದೆ. ನಾನು ಬರೋದಿಲ್ಲ ಮಾರ್ರೆ. ಆ ಕಡೆ ಬಂದರೆ ನನಗೆಲ್ಲ ಇದನ್ನೆಲ್ಲ ನೋಡಿದರೆ ಮೊದಲೇ ಆಗೋದಿಲ್ಲ, ಅವ್ನಿಗೆ ಗೊತ್ತಿದೆ ಹುಡುಗಿನಿಗೆ, ನಾನು ಅಲ್ಲಿ ಆದರೆ ಬರೋದಿಲ್ಲ, ಅದಕ್ಕಿಂತ ಹೊರಗಡೆ ಆದರೆ ನೇತ್ರಾವತಿಯಿಂದ ಈ ಕಡೆ ಭಾಗ ಆದರೆ ಬರ್ತೇನೆ ಅಂತ ಹೇಳಿದೆ. ಹೋಗಲಿಲ್ಲ ನಾನು.
ನಿಮ್ಮನೆಯಿಂದ ಅಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಒಂಬತ್ತು ಕಿಲೋಮೀಟ್ರ್, ಒಂಬತ್ತು ಹತ್ತು ಕಿಲೋಮೀಟ್ರ್.
ಹ್ಮ್ ಹ್ಮ್.
ಹಾಗೆ ಹೇಳಿದೆ. ಮರುದಿವಸ ಬಾಡಿ ಸಿಗ್ತದೆ ಬೆಳಿಗ್ಗೆ. ಆಗ ಕರಿತಾನೆ, ಬಾಡಿ ಸಿಕ್ಕಿತಾನೆ. ಎಲ್ಲಿ? ಇಲ್ಲಿ ನಿನ್ನೆ ಹುಡುಕಿದ್ದೇವಲ್ಲ ಅಲ್ಲೇ ಸಿಕ್ಕಿದ್ದು. ನಿನ್ನೆ ಹುಡುಕಿದಲ್ಲಿ ಬಾಡಿ ಸಿಕ್ಕಿದೆ ಹೇಗೆ ಅಂತ ಕೇಳಿದೆ. ಹೇಗೋ ಗೊತ್ತಿಲ್ಲ, ರಾತ್ರಿ ಎಲ್ಲ ಇಲ್ಲಿ ಮುನ್ನೂರು ನಾಲ್ನೂರು ಮಂದಿ ಹುಡುಕಿದ್ದೇವೆ, ಇಲ್ಲಿ ಪೂರ್ತಿ ಹತ್ತು ಫೀಟ್ ನೀರಿತ್ತು, ಬಾಡಿಯಲ್ಲಿ ಇರಲಿಕ್ಕೆ ಸಾಧ್ಯನೇ ಇಲ್ಲ, ಬಾಡಿಯಲ್ಲಿ ಇತ್ತು ಅಂತೇಳಿ ಪೊಲೀಸ್ನವರು ಮಾಹಿತಿ ಕೊಡ್ತಾರೆ. ರಾತ್ರಿ ಇಡೀ ಅಲ್ಲಿ ಗಸ್ತ ನಾವು ತಿರುಗ್ತಾ ಇದ್ದೀವಿ ಅಂತೇಳಿ. ಅಲ್ಲಿ ಒಂಬತ್ತು ಹತ್ತು ಗಂಟೆ ಮೇಲೆ ಯಾರು ಜನನೇ ಇಲ್ಲ ಅಂತೇಳಿ ಎರಡು ಗಂಟೆ ರಾತ್ರಿ ತನಕ ಹುಡುಕಿದ್ದಾರೆ. ಸೌಜನ್ಯ ಮಿಸ್ಸಿಂಗ್ ಆಗೋದಕ್ಕಿಂತ ಮಧ್ಯಾಹ್ನದಿಂದ ರಾತ್ರಿ ತನಕ ಮಳೆ, ಹನ್ನೆರಡು ಗಂಟೆ ತನಕ ಮಳೆ ಇತ್ತು. ಪೂರ್ತಿ ಹತ್ತು ಫೀಟ್ ನೀರಿತ್ತು ಆ ನಾಳದಲ್ಲಿ.
ಓಕೆ.
ಮರುದಿವಸ ಅದೇ ನಾಳೆಯ ಪಕ್ಕದಲ್ಲಿ ಬಾಡಿ ಸಿಗ್ತದೆ. ಅಂದರೆ ಹತ್ತು ಫೀಟ್ ನೀರಿನೊಳಗಡೆ ಮಾಡ್ಲಿಕ್ಕೆ ಆಗ್ತದೆ. ಎರಡು ಗಂಟೆ ತನಕ, ಎರಡು ಗಂಟೆ ರಾತ್ರಿ ತನಕ ಹುಡುಕಿದ್ದಾರೆ, ಸಿಗಲಿಲ್ಲ ಬಾಡಿ. ಹಾಂ, ಅದೇ ಹೇಗೆ ಅದು ಸಹ ಬಾಡಿ ಸಿಗುವಾಗ ಬಾಡಿ ಒದ್ದೆ, ಇದು ಬಟ್ಟೆ ಒದ್ದೆ ಆಗಲಿಲ್ಲ, ಬ್ಯಾಗ್ ಇತ್ತು, ಪುಸ್ತಕ ಒದ್ದೆ ಆಗಲಿಲ್ಲ, ಅಲ್ಲಿ ಒಂದು ಚೀಟಿ ಬರ್ದು ಹಾಕಿದ್ದಾರೆ ಫೋನ್ ನಂಬರ್ದು, ಅದು ಒದ್ದೆ ಆಗಲಿಲ್ಲ, ಮಳೆ ಬರ್ತಾ ಇತ್ತು, ಅದು ಹೇಗೆ ಆಗಿದ್ದದು?
ಹೇಗೆ ಆಗಿದ್ದು ಎಲ್ಲ ಅದು ಏನೆಲ್ಲ ಮಿರಾಕಲ್ ಅಂತೇಳಿ. ಅದೇ ಮರುದಿವಸ ಅಲ್ಲ ಮರುದಿವಸ ಅವನು ಮರುದಿವಸ ಹೇಳಿದ ಬಾಡಿ ಸಿಕ್ಕಿದೆ, ನಾ ಬರೋದಿಲ್ಲ ಅಂತ ಹೇಳಿದೆ. ಅದು ಆ ಕಡೆ ಆದ್ರೆ ಬರೋದು, ನೇತ್ರಾವತಿ ಆ ಕಡೆ ಆದ್ರೆ ಬರೋದಿಲ್ಲ, ಈ ಕಡೆ ಆದ್ರೆ ಬರ್ತೇನೆ ನಾನು, ಅದು ನನ್ನ ಕೆಲಸ. ಅಲ್ಲಿ ಅಣ್ಣಪ್ಪ ಮಂಜುನಾಥ ಅವ್ರ ಮೇಲೆ ವಿಶ್ವಾಸ ಇದೆ ನನಗೆ ಅಂತೇಳಿ ಬಿಟ್ಟು ಬಿಟ್ಟೆ.
ಹ್ಮ್. ಓಕೆ.
ಅಂದೆ. ಮೂರನೇ ದಿವಸ